ಹತ್ತಾರು ಆಚರಣೆಗಳು, ನೂರಾರು ನಂಬಿಕೆಗಳನ್ನು ಮಡಿಲಿನಲ್ಲಿ ಇಟ್ಟುಕೊಂಡಿರುವ ತುಳುನಾಡಿನಲ್ಲಿ ಆಟಿ ಅಮಾವಾಸ್ಯೆ ಅನ್ನುವುದು ಒಂದು ಹೃದ್ಗತ ಭಾವನೆ. ಜಗತ್ತಿನ ಎಲ್ಲೇ ಇದ್ದರೂ ಕಾಲಕಾಲಕ್ಕೆ ಇಲ್ಲಿನ ರೂಢಿಗತ ಆಚರಣೆಗಳು ನೆನಪಾಗುತ್ತಲೇ ಇರುತ್ತದೆ. ಇಲ್ಲೇ ಇರುವಂಥವರಿಗಂತೂ ಅದು ಒಂದು ಸಂಭ್ರಮ. ಕಷ್ಟಕಾಲ ಎಂದೇ ಕರೆಯಲಾಗುವ ಆಟಿಯ ನಡುವೆ ಬರುವ ಅಮಾವಾಸ್ಯೆ ದೇವರ ಸ್ಮರಣೆ, ಆರೋಗ್ಯ ರಕ್ಷಣೆ, ಪ್ರಕೃತಿ ಆರಾಧನೆ ಮತ್ತು ಅಗೇಲು ಸಮರ್ಪಣೆಗಳೊಂದಿಗೆ ಜನಜನಿತ. ಆಷಾಢ ತಿಂಗಳಲ್ಲಿ ಬರುವ ಕಷ್ಟಗಳನ್ನು ಆಟಿ ಕಳೆಂಜ ನಿವಾರಿಸುತ್ತಾನೆ ಎಂಬ ನಂಬಿಕೆ. ಹಾಲೆ ಕಷಾಯವೊಂದೇ ಸಾಕು, ಎಲ್ಲ ರೋಗಗಳನ್ನು ಗೆದ್ದು ಬಿಡುತ್ತೇವೆ ಎಂಬ ವಿಶ್ವಾಸ. ಹಿರಿಯರಿಗೆ ಮುಷ್ಟಿ ತುಂಬ ಅಗೇಲು ಸಮರ್ಪಿಸುವಲ್ಲಿ ತೋರುವ ಸಮರ್ಪಣಾ ಭಾವ ಮತ್ತು ಮಳೆಗಾಲದಲ್ಲೂ ತೀರ್ಥಸ್ನಾನ ಮಾಡಿದಾಗ ಉಂಟಾಗುವ ಪುನೀತ ಭಾವ, ಇವೆಲ್ಲವೂ ಆಟಿ ಅಮಾವಾಸ್ಯೆಯೊಂದಿಗೆ ಮಿಳಿತವಾಗಿದೆ. ಕಷ್ಟಗಳ ನಡುವೆಯೂ ಧನಾತ್ಮಕತೆಯನ್ನು ಪೊರೆಯುವ ಆಚರಣೆಗಳಾಗಿದೆ. ಆಟಿ ಅಮಾವಾಸ್ಯೆಯ ದಿನ ರುಚಿಯ ಹಾಲೆ ಮರದ ಕಷಾಯವನ್ನು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಎನ್ನುವುದು ನಂಬಿಕೆ. ಜೀರ್ಣಾಂಗ ವ್ಯವಸ್ಥೆಯನ್ನು ಸ್ವಚ್ಛಗೊಳಿಸುತ್ತದೆ ಮತ್ತು ರೋಗಗಳ ವಿರುದ್ಧ ಹೋರಾಡಲು ಶಕ್ತಿ ಕೊಡುತ್ತದೆ ಕಹಿ ಕಷಾಯ. ಮುಂಜಾನೆ ಬೇಗ ಎದ್ದು ಹಾಳೆ ಮರದ ತೊಗಟೆಯನ್ನು ಕಲ್ಲಿನಿಂದ ಕೆತ್ತಿ ತಂದು ಕಲ್ಲಿನಲ್ಲೇ ಜಜ್ಜಿ ರಸ ತೆಗೆದು ಬೆಳ್ಳುಳ್ಳಿ, ಓಮ ಮತ್ತು ಕರಿಮೆಣಸನ್ನು ಜಜ್ಜಿ ಹಾಕಿ ಕಷಾಯ ಮಾಡುತ್ತಾರೆ. ತೆಳುವಾದ 15 mlನಷ್ಟು ಕಷಾಯ ಸೇವಿಸಬಹುದು. ಇದು ಮಳೆಗಾಲಕ್ಕೆ ನಿರ್ದಿಷ್ಟ ರೋಗಗಳ ವಿರುದ್ಧ ರೋಗ ನಿರೋಧಕ ಶಕ್ತಿಯನ್ನು ನೀಡುತ್ತದೆ. ಇದನ್ನು ಕುಡಿದ 1 ಗಂಟೆಯ ಬಳಿಕ ರುಚಿಯಾದ ತೆಂಗಿನಕಾಯಿ ಮೆಂತೆ ಗಂಜಿಯನ್ನು ಸೇವಿಸಲಾಗುತ್ತದೆ. ನಗರ ಮತ್ತು ಗ್ರಾಮೀಣ ಭಾಗಗಳಲ್ಲಿ ಆಟಿದ ಕಷಾಯ ತಯಾರಿ ಜೋರಾಗಿದ್ದು, ಕೆಲವು ಸಂಘ ಸಂಸ್ಥೆಗಳು ಸಾರ್ವಜನಿಕರಿಗೆ ಹಂಚುವ ಕಾರ್ಯವನ್ನು ಮಾಡಿದೆ.
ಆಟಿ ಅಮಾವಾಸ್ಯೆಯ ದಿನ ತೀರ್ಥಸ್ನಾನ ಮಾಡಿದರೆ ಪುಣ್ಯಪ್ರಾಪ್ತಿ, ಸಕಲ ರೋಗ ನಿವಾರಣೆ ಆಗುತ್ತದೆ ಎಂಬ ನಂಬಿಕೆ. ಹೀಗಾಗಿ ಹೆಚ್ಚಾಗಿ ಶಿವ ಸನ್ನಿಧಿಗಳಲ್ಲಿ, ನದಿ ಪುಷ್ಕರಣಿಗಳಲ್ಲಿ ಭಕ್ತರು ತೀರ್ಥಸ್ನಾನ ಮಾಡುವುದು ರೂಢಿ. ಕೆಲವೆಡೆ ಸಮುದ್ರ ಸ್ನಾನವೂ ಇರುತ್ತದೆ. ಆಟಿ ಅಮಾವಾಸ್ಯೆಯ ದಿನ ಗತಿಸಿ ಹೋದ ಗುರು ಹಿರಿಯರಿಗೆ, ಗುರುಕರ್ಣವರಿಗೆ ಅಗೇಲು ಬಡಿಸುವುದು ವಿಶೇಷ. ಕೋಳಿಯನ್ನು ಸಮರ್ಪಣೆ ಮಾಡಿ ಕುಟುಂಬದವರೆಲ್ಲ ಸೇರಿ ಅಡುಗೆ ತಯಾರಿಸುತ್ತಾರೆ. ಆಟಿ ಅಗೇಲು ತಯಾರಿ ಬಡಿಸುವುದನ್ನು ಕುಟುಂಬದ ಮಹಿಳೆಯರೇ ನಿರ್ವಹಿಸುವುದು ಇಲ್ಲಿನ ಪ್ರಾಮುಖ್ಯತೆ. ಆಟಿಯಲ್ಲಿ ಅಲ್ಲಲ್ಲಿ ಕುಲೆತ ಮದುವೆ ಎಂಬ ಪ್ರೇತ ಮದುವೆ ಕ್ರಮವೂ ಕೂಡ ಚಾಲ್ತಿಯಲ್ಲಿದೆ.